ಗಣ್ಯರೆ ನೆರೆದಿರುವಂತಹ ರೈತ ಬಾಂಧವರೇ ಸೋದರ ಸೋದರಿಯರೇ ಈ ಹೋರಾಟವನ್ನ ರಾಜ್ಯವ್ಯಾಪಿ ಮಾಡ್ತಾ ಇದ್ದಾರೆ ಈ ಹಿಂದೆ ಕಳೆದ ಮಂಗಳವಾರ ತುಮಕೂರಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ಹೋರಾಟ ನಡೆಯಿತು ನಮ್ಮ ಅಧ್ಯಕ್ಷರು ಅಧ್ಯಕ್ಷರೇ ಆದ ಮೇಲೆ ಒಂದಿಷ್ಟು ಹೋರಾಟಗಳನ್ನ ಹಮ್ಮಿಕೊಂಡಿದ್ದಾರೆ ಆ ವಿವರಗಳಿಗೆ ನಾನು ಹೋಗೋದಿಲ್ಲ ಮುಖ್ಯವಾಗಿ ಈಗ ರೈತ ಹೋರಾಟ ಈ ಸರ್ಕಾರ ಬಂದಂದಿನಿಂದ ಪ್ರಾರಂಭ ಆಗಿದೆ ಇತ್ತೀಚೆಗೆ ಗೊಬ್ಬರದ ಕೊರತೆ ಅದಾದ ಮೇಲೆ ಒಬ್ಬ ಅರಣ್ಯ ಸಚಿವ ಎಡಬಿಡಂಗಿ ನಮ್ಮ ಜಾನುವ ಜಾನುವಾರುಗಳನ್ನ ಸಾಕು ಪ್ರಾಣಿಗಳನ್ನು ಅರಣ್ಯಕ್ಕೆ ಬಿಡಬಾರ್ದು ಅಂತಕ್ಕಂಥ ಒಂದು ಆದೇಶ ಮತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದಂಥ ಶರಾವತಿ ಮುಳುಗಡೆ ಹೋರಾಟ ಇಂದಿಗೆ ಹತ್ತು ಹಲವು ಹೋರಾಟಗಳನ್ನ ಕೈಗೆತ್ಕೊಂಡು ಪಕ್ಷ ಕೆಲಸ ಮಾಡ್ತಾ ಇದೆ ಆ ಎಲ್ಲ ವಿವರಗಳನ್ನು ನಮ್ಮ ಹಿರಿಯರು ಮಾತಾಡ್ತಾರೆ ಈ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಈ ಸರ್ಕಾರ ಬಂದ ದಿನದಿಂದ ರೈತರಿಗೆ ಸಂಕಷ್ಟ ಶುರುವಾಗಿದೆ ನಾನು ಒಂದು ಎರಡು ಮೂರು ಉದಾಹರಣೆಗಳನ್ನ ಅಷ್ಟೇ ಹೇಳ್ತೇನೆ ಇದನ್ನ ಹೋರಾಟದ ಮೂಲಕ ಮಾತ್ರ ನಾವು ಪಡೆಯೋದಕ್ಕೆ ಸಾಧ್ಯ ನ್ಯಾಯ ಸಿಗ್ತದೆ ನ್ಯಾಯವನ್ನು ಪಡಿಬೇಕು ಇದನ್ನು ಕಲ್ಸಿಕೊಟ್ಟರು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಹೋರಾಟ ಮಾಡಿ ರೈತ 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 ಅಂತ ಹೋರಾಟ ಮಾಡಿ ಇವತ್ತು ಅಧಿಕಾರವನ್ನು ಹಿಡಿದು ಅಧಿಕಾರ ಬಂದಾಗ ಜನರಿಗೆ ರೈತರಿಗೆ ಏನೆಲ್ಲ ಸಹಾಯ ಮಾಡಬಹುದು ಮಾಡಿ ತೋರಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಯೋಣ ನಾನು ಹೇಳಿದೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತೇನೆ ಅಂತ ಬಂಧುಗಳೇ ಈ ಚುನಾವಣೆ ಆಗಿ ಸರ್ಕಾರ ಹೊಸ ಬಂದ ಹೊಸರಲ್ಲಿ ಹೊಸನಗರ ತಾಲೂಕಿನಲ್ಲಿ ಒಬ್ಬ ಟಿ ಪಿ ಮೆಂಬರು ಎಸ್ ಸಿ ಜನ ಸೇರಿದಂತ ರುಕ್ಮಿಣಿ ರಾಜು ಅಂತ ಅನ್ನ ಜಮೀನಲ್ಲಿ ಹಾಕಿರ್ತಕ್ಕಂಥ ಕಿತ್ತು ಕಿತ್ತಾಕಿದ್ರು ಅವತ್ತು ಜ್ಞಾನೇಂದ್ರ ಮತ್ತು ನಮ್ಮ ಆಗಿನ ಅಧ್ಯಕ್ಷ ಮೇಘರಾಜು ನಾವೆಲ್ಲರೂ ಆ ಸ್ಥಳೀಯ ಸ್ವಾಮಿರಾಯರು ಸೇರಿ ಹೋರಾಟವನ್ನು ಮಾಡಿ ಆ ಜಮೀನನ್ನ ಉಳಿಸ್ಕೊಟ್ಟಿವಿ ಇದು ಯಡಿಯೂರಪ್ಪನವರ ಹೋರಾಟದ ಪ್ರೇರಣೆ ಆ ಜಮೀನು ಉಳಿತು ಆದ್ರೆ ದಾಖಲೆಗಳು ಇನ್ನೂ ಆಗಿಲ್ಲ ಅದಾದ ನಂತರ ಪ್ರಾರಂಭ ಮಾಡಿದ್ರು ಸಾಗರ ತಾಲೂಕಿನ ಮಣಸೂರು ಲಿಂಗಳ್ಳಿಯಲ್ಲಿ ಈಡಿಗ ಜನಾಂಗಕ್ಕೆ ಸೇರಿದ ಏಳು ಜನ ರೈತರನ್ನ ಜೈಲಿಗೆ ಹಟ್ಟಿದ್ರು ಹದಿಮೂರು ದಿನ ಜೈಲಲ್ಲಿ ಇದ್ರು ಹೋರಾಟ ಮಾಡಿದಿವಿ ಕಾನೂನು ಹೋರಾಟ ಮಾಡಿ ಬಿಡಿಸಿಕೊಂಡ್ ಬಂದಿವಿ ಇದಕ್ಕೆ ಯಡಿಯೂರಪ್ಪನ ಹೋರಾಟದ ಪ್ರೇರಣೆ ಹೀಗೆ ಮುಂದುವರಿತದೆ ನಮ್ಮದೇ ಮಣಿವಾರ ಜನಾಂಗಕ್ಕೆ ಸೇರಿದಂತ ಗೌತಮ್ ಹತ್ರ ತ್ಯಾಗಾರ್ತಿ ಹತ್ರ ಕೋಟೆಕೊಪ್ಪದಲ್ಲಿ ತಲತಲಾಂತರದಿಂದ ಜಮೀನು ಮಾಡ್ಕೊಂಡಿದ್ದನ್ನ ಮಾಡ್ಕೊಂಡಿದ್ದನ್ನ ಈ ಸರ್ಕಾರ ಬಂದ ತಕ್ಷಣ ಅಧಿಕಾರಕ್ಕೆ ಬಂದವರು ಹೋಗಿ ದೌಲತ್ತನ ಮಾಡಿ ಅವರನ್ನ ದೌರ್ಜನ್ಯದಿಂದ ಬಿಡಿಸೋ ಪ್ರಯತ್ನ ನಡೀತು ತಲ್ಲೂರು ರಾಜು ಇಲ್ಲೇ ಇದ್ದಾರೆ ಅವ್ರನ್ನು ಕರ್ಕೊಂಡು ಹೋಗಿದ್ವಿ ನಾವು ಹೋರಾಟಕ್ಕೆ ಆ ಜಮೀನನ್ನ ಅವರಿಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ಆದ ನೀವು ಉಳಿಸಿಕೊಟ್ಟಿದ್ದೀರಿ ಆದ್ರೆ ದಾಖಲೆ ಇನ್ನೂ ಆಗಿಲ್ಲ ಹೋರಾಟ ಆಗ್ಬೇಕಾಗಿದೆ ಅದಾದ ಮೇಲೆ ಬಂಧುಗಳೇ ಹೀಗೆ ಅನೇಕ ಕಡೆ ನಮ್ಮ ಬೆಳ್ಳೂರು ಪಂಚಾಯಿತಿಯಲ್ಲಿ ರೈತರ ಮೇಲೆ ದೌರ್ಜನ್ಯ ನಡೆಯಿತು ಅಂದು ನಮ್ಮ ಕುಮಾರ್ ಅಶೋಕ್ ಅವರು ಕೆ ಜಿ ಕುಮಾರಸ್ವಾಮಿ ಅವರು ಟಿ ಡಿ ಮೇಘರಾಜ್ ಅವರು ಜ್ಞಾನೇಂದ್ರ ಅವ್ರನ್ನು ಕರ್ಕೊಂಡು ಹೋಗಿ ಸಿರಿಗೆರೆ ರೇಂಜ್ ಅಲ್ಲಿ ಧರಣಿ ಕೂತ್ಕೊಂಡು ಅಲ್ಲಿಗೆ ಸಿಎಫ್ ಬರೋ ಹಾಗೆ ಮಾಡಿ ಆ ರೈತರನ್ನ ಆ ರೈತರ ಮೇಲೆ ಹಾಕಿದಂತ ಕೇಸನ್ನ ಉಳಿಸೋ ಹಾಗಾಯ್ತು ಅದು ಎಂತ ಅಂತ ಹೇಳಿದ್ರೆ ಮರ ಕಡಾಗಿ ಮರ ಕಡಿದಾರೆ ಅಂತ ಹೇಳಿ ಯಾವ್ದೋ ಊರ್ನಾಗಿದ್ದವ್ರನ್ನೆಲ್ಲ ಸೇರಿಸಿ ರೈತರನ್ನ ಜೈಲಿಗಟ್ಟ ಪ್ರಯತ್ನ ಮಾಡಿದ್ರು ಈ ಸರ್ಕಾರ ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರ ನೇರ ಆದೇಶದ ಮೇಲೆ ಇವೆಲ್ಲ ನಡೀತಾ ಇದೆ ಜಿಲ್ಲಾ ಉಸ್ತುವಾರಿ ಸಚಿವರಾದವರು ಏನ್ ಮಾಡ್ಬೇಕು ಅಧಿಕಾರಿಗಳ ಮೇಲೆ ಹಿಡಿತಾ ಇಟ್ಕೋಬೇಕು ಡೆಪ್ಟಿ ಕಮಿಷನರ್ಗೆ ಹೇಳ್ಬೇಕು ಎಸ್ ಪಿ ಗೆ ಹೇಳಬೇಕು ಸಿ ಮಾಡಬೇಕು ರೈತರಿಗೆ ತೊಂದರೆ ಕೊಡಬೇಡಿ ಅಂತ ಕಳೆದ ನಾಲ್ಕೂವರೆ ವರ್ಷದ ವರ್ಷಗಳ ಕಾಲ ಮೂರುವರೆ ವರ್ಷಗಳ ಕಾಲ ಬಿಜೆಪಿ ಸರ್ಕಾರ ಇತ್ತು ಯಾವುದೇ ರೈತರಿಗೆ ನೋಟಿಸ್ ಬರಲಿಲ್ಲ ಯಾವುದೇ ರೈತರ ಒಂದು ಗುಂಟೆ ಜಮೀನನ್ನು ಬಿಡಿಸಿದ್ಯಾ ಇಲ್ಲೇ ನಮ್ಮ ಎಂ ಪಿ ಇಲ್ಲೇ ನಮ್ಮ ಎಮ್ ಎಲ್ ಎಲ್ಲ ಇದ್ದಾರೆ ಕೇಳಿ ಕಾಲ ಕಾಲಕ್ಕೆ ಲೋಕಸಭಾ ಸದಸ್ಯರಾಗಿದ್ದುಕೊಂಡು ಇಲ್ಲಿ ಆಡಳಿತವನ್ನ ನಿಯಂತ್ರಿಸಿದ್ರು ಯಾವುದೇ ರೈತರಿಗೆ ತೊಂದರೆ ಆಗಲಿಲ್ಲ ಬೆಳ್ಳೂರು ಪಂಚಾಯಿತಿಯಲ್ಲಿ ದೋಬೈಲಲ್ಲಿ ಒಬ್ಬ ನಿವೃತ್ತ ಯೋಧನ ಜಮೀನನ್ನ ಬಿಡಿಸಿ ಬಿಡಿಸಿದ್ರು ಹೊಸನಗರದವ್ರು ಯಾರು ಬಂದಿದ್ರಿ ಇಲ್ಲೇ ಇದ್ದೀರಿ ವೀರೇಶ್ ಹೋರಾಟ ಮಾಡಿದ್ವಿ ಸುರೇಶ್ ಸ್ವಾಮಿ ರಾಯರ ಹೀಗೆ ಉಳಿಸಿದ್ವಿ ಇತ್ತೀಚೆಗೆ ನಡೆದಂತ ಪ್ರಕರಣಗಳು ಬಂಧುಗಳೇ ಶರಾವತಿ ಮುಳುಗಡೆ ರೈತರು ಅರವತ್ತು ವರ್ಷಗಳಿಂದ ಮಾಡ್ಕೊಂಡಿದ್ದಾರೆ ಚಿತ್ರಶೆಟ್ಟಿ ಹಳ್ಳಿಯಲ್ಲಿ ಚಿತ್ರಶೆಟ್ಟಿ ಹಳ್ಳಿಯಲ್ಲಿ ನಿಡುಗೋಡು ರಾಮಪ್ಪ ಅಂತ ಅವನ ಜಮೀನನ್ನ ಮೊನ್ನೆ ಹೋಗಿ ಅಡಿಕೆ ಗಿಡ ಕಿತ್ತು ಹಾಕಿದ್ರು ಕೂಡಲೇ ಲೋಕಸಭೆ ನಡೀತಾ ಇತ್ತು ಜಿಲ್ಲಾ ನಮ್ಮ ಲೋಕಸಭಾ ಸದಸ್ಯರ ಗಮನಕ್ಕೆ ತಂದ್ವಿ ಕೂಡಲೇ ಹೇಳಿದ್ರು ಅಧ್ಯಕ್ಷರಾದ ನಮ್ಮ ಜಗದೀಶ್ ಅವರು ಎಲ್ಲ ಸ್ನೇಹಿತರು ಮಾಧ್ಯಮದವ್ರ ಜೊತೆಗೆ ಹೋಗಿ ಅವರಿಗೆ ರಕ್ಷಣೆ ಕೊಟ್ಟು ಅಲ್ಲಿ ಉಳಿಸ್ತಕ್ಕಂಥ ಪ್ರಯತ್ನ ನಡೆದಿದೆ ಅದೇ ರೀತಿ ಸಾಗರ ತಾಲೂಕಿನ ಮಣಸೂರ್ ಲಿಂಗದಲ್ಲಿ ಕೆರೋಡಿ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಒಬ್ಬ ಅತ್ಯಂತ ವಿಶ್ವಕರ್ಮ ಜನಾಂಗದ ಕಡಿಮೆ ರೈತ ಇರತಕ್ಕಂತ ವಿಶ್ವಕರ್ಮ ಜನಾಂಗದ ಆ ಪುಣ್ಯಾತ್ಮನ ಜಮೀನನ್ನ ಕಿತ್ತು ಕಿತ್ತಾಕಿದ್ರು ಅಲ್ಲಿಗೆ ಹೋಗಿ ಬಿಜೆಪಿ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರೆಲ್ಲ ಹೋಗಿ ಆ ಜಮೀನನ್ನು ಉಳಿಸಿದ್ದೇವೆ ಆದ್ರೆ ಕಾನೂನು ದಾಖಲೆಗಳು ಆಗಿಲ್ಲ ಬಂಧುಗಳೇ ನಮ್ಮ ಮೂರು ಜನ ಬ್ರಾಹ್ಮಣರು ನಮ್ಮ ಇರುವಕ್ಕಿ ಹತ್ರ ತಲ ತಲಾಂತರದಿಂದ ಮಾಡ್ಕೊಂಡಿದ್ರು ಮೂರು ಎಕರೆನ ಆ ಮೂರು ಜನ ನಾವು ಒಟ್ಟು ನಾಲ್ಕು ಎಕರೆ ಮಾಡ್ಕೊಂಡಿದ್ರು ಸೇರ್ಕೊಂಡು ಸ್ಮಶಾನ ಭೂಮಿ ಮಾಡ್ಕೊಂಡಿದ್ರು ಈ ಸರ್ಕಾರ ಬಂದು ಕೂಡಲೇ ಅದನ್ನ ಬಿಡಿಸ್ತಕ್ಕಂಥ ಪ್ರಯತ್ನ ಆಗಿ ಬೇಲಿ ಹಾಕಿ ಆ ಬಡ ಬ್ರಾಹ್ಮಣರನ್ನ ಹೊರಗೆ ಹಾಕಿದ್ರು ಯಾರಿಗೆ ಬಿಟ್ಟಿದ್ದಾರೆ ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಈ ಸರ್ಕಾರ ನಡೆಸ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದೀರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ ರೈತರ ವಿಷಯ ಹೇಳಿದ್ರೆ ಇನ್ನೇನೋ ವಿಷಯ ಉತ್ತರ ಕೊಡ್ತಾರೆ ಏನು ಮಾತಾಡ್ತಾರೆ ಅನ್ನೋದು ಗೊತ್ತಿಲ್ಲ ಅವರಿಗೆ ಆಮೇಲೆ ಏನೇನೋ ತಡಬಡಿಸ್ತಾರೆ ಅವರಿಗೆ ಅವ್ರು ಏನು ಮಾಡ್ತಾರೆ ಅನ್ನೋದ್ರ ಕಲ್ಪನೆ ಇಲ್ಲ ಪುಣ್ಯಾತ್ಮ ಮಗನಾಗಿ ಏನ್ ಮಾಡಬೇಕು ರೈತರ ಪರವಾಗಿ ನಿಲ್ಬೇಕು ಜನರ ಪರವಾಗಿ ನಿಲ್ಬೇಕು ಇಷ್ಟೊಂದು ನಡೀತ ಹೋರಾಟಗಳು ನಡೀತಾ ಇದೆ ಆದ್ರೆ ಉಡಾಫ್ ಮಾತಾಡ್ತಾರೆ ಕಾನೂನು ಮಾತಾಡ್ತಾರೆ ಕಾನೂನು ಮಾತಾಡಕ್ಕೆ ಇವರು ಬೇಕಾಗಿಲ್ಲ ಇಲ್ಲಿ ಶಾಸಕರು ಇದಾರೆ ಲೋಕಸಭಾ ಸದಸ್ಯರು ಇದಾರೆ ನನಗೆ ಗೊತ್ತಿದ್ದ ಹಾಗೆ ಸರ್ಕಾರದಲ್ಲಿ ಯಾವುದೇ ಕಾನೂನು ಬದಲಾವಣೆ ಆಗಿದೆಯಾ ಆಗಿಲ್ಲ ಹಾಗಾದ್ರೆ ಯಾಕೆ ಈಗ ರಕ್ಷಣೆ ನೋಟಿಸ್ ಕೊಡ್ತಾ ಇದ್ದಾರೆ ಸುಮಾರು ಆರ್ ಎಫ್ ಎ ಫಾರೆಸ್ಟ್ ರೈಟ್ ಟು ಆಕ್ಟ್ ಅರಣ್ಯದ ಪಾರಂಪರಿಕ ಹಕ್ಕು ಯೋಜನೆಯಲ್ಲಿ ಅರ್ಜಿ ಇದೆ ಸುಮಾರು ಎಂಬತ್ತೈದು ಸಾವಿರ ಅರ್ಜಿಗಳಿದೆ ಅರ್ಜಿಗಳನ್ನು ವಜಾ ಮಾಡುತ್ತಿದ್ದಾರೆ ಡಿ ಸಿ ಡಿ ಎ ಎಸಿ ಮಾಡ್ತಿದ್ದಾರೆ ಅದು ಕಾನೂನು ತೊಡಕುಗಳಿದೆ ನಿಜ ಈ ಎಲ್ಲ ಸಮಸ್ಯೆಗಳಿಗೂ ನಾನು ಹೇಳದ ಉದಾಹರಣೆಗಳಿಗೆ ಕಾನೂನು ಸಮಸ್ಯೆಗಳಿದೆ ಆದರೆ ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಾನೂನು ಬಗೆಹರಿಸವರಿಗೆ ಯಾವುದೇ ರೈತರ ಮೂರು ಎಕರೆ ಜಮೀನನ್ನು ಯಾರಿಗಿದೆ ಮೂರು ಎಕರೆ ಒಳಗಿರೋ ಬಿಡಿಸಬಾರ್ದು ಅಂತ ನಮ್ಮದೇ ಸರ್ಕಾರದ ಆದೇಶ ಇದೆ ಇವ್ರದ್ದೇ ಸರ್ಕಾರದ ಹಿಂದಿನ ಸರ್ಕಾರದ ಆದೇಶ ಇದೆ ಆದ್ರೂ ಮೊನ್ನೆ ಹೊಸನಗರದ ಅರಳಿ ಕೊಪ್ಪದ ಹತ್ರ ಭೋಜಪ್ಪ ಅಂತಕ್ಕಂಥ ಗಂಗಾ ಮತಸ್ತ ರೈತನ ಗುಡಿಸಲನ್ನ ಕಿತ್ತು ರಸ್ತೆಗೆ ಬಿಸಾಕಿದ್ದಾರೆ ನಾಳೆ ಅಲ್ಲಿಗೆ ಹೋಗ್ತೇವೆ ಹೋರಾಟ ಮಾಡ್ತೇವೆ ಸ್ವಾಮಿರಾಜ್ ಇಲ್ಲೇ ಇದ್ದಾರೆ ನಾಳೆ ಜ್ಞಾನೇಂದ್ರ ಸರ್ ಬರ್ಬೇಕು ನಾಳೆ ಅಲ್ಲಿ ರಸ್ತೆಗೆ ಎಸ್ತಿದ್ದಾರೆ ಹೀಗೆ ಹತ್ತು ಹಲವು ಪ್ರಕರಣಗಳಿದಾವೆ ಜಿಲ್ಲಾ ಉಸ್ತುವಾರಿ ಸಚಿವರು ಉಡಾಫೆ ಮಾಡಿಕೊಂಡು ಈ ಎಲ್ಲ ಅಧಿಕಾರಗಳನ್ನ ನಿಯಂತ್ರಣ ಮಾಡದೆ ರೈತರಿಗೆ ತೊಂದರೆ ಆಗ್ತಾ ಇದೆ ವಸುವೆ ಪ್ರಕರಣ ಹಾಗೆ ನಿನ್ನೆ ಜಂಬಳ್ಳಿಲಿ ಮೂರು ದಿನದ ಹಿಂದೆ ಜಂಬಳ್ಳಿಯಲ್ಲಿ ತಿಮ್ಮಪ್ಪ ಒಬ್ಬ ಈಡಿಗ ಇನ್ನೊಬ್ಬ ಗಿರೀಶ್ ಅಂತಕ್ಕಂಥ ಲಿಂಗಾಯತ ಸಮುದಾಯದ ಜನರ ಜಮೀನನ್ನ ತೋಟವನ್ನು ಕಳೆದ ಹಾಕಿದ್ದಾರೆ ಅಡಿಕೆ ಗಿಡ ಕಿತ್ ಹಾಕಿದ್ದಾರೆ ಈ ಎಲ್ಲದಕ್ಕಾಗಿ ಹೋರಾಟಕ್ಕೆ ನಾವು ಅಣಿಯಾಗಬೇಕು ಈ ಪ್ರೇರಣೆ ಯಾರು ಅಂದ್ರೆ ಯಡಿಯೂರಪ್ಪನವರು ಈಗ ಯೋಗ ಯೋಗ ನಮ್ಮ ಯಡಿಯೂರಪ್ಪನವರ ಮಗನೇ ನಮ್ಮ ಪಕ್ಷದ ನೇತೃತ್ವವನ್ನು ವಹಿಸಿದ್ದಾರೆ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಜಿಲ್ಲೆಯಲ್ಲಿ ಈ ಉಸ್ತುವಾರಿ ಸಚಿವ ಮತ್ತು ಅವರ ಹಿಂಬಾಲಕ ಶಾಸಕರ ಶಾಸಕರ ನಿಲುವನ್ನು ಕಂಡಿಸಿ ನಾವು ಹೋರಾಟ ಮಾಡೋಣ ಅಂತಲ್ಲಿ ಹೇಳ್ತಾ ಯಡಿಯೂರಪ್ಪನವ್ರು ಈ ಹೋರಾಟದ ಮೂಲಕನೇ ಅಧಿಕಾರ ಹಿಡಿದು ಈ ರಾಜ್ಯದ ಬಾರಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ವಿಜಯಣ್ಣ ಅವರೇ ರಾಘವೇಂದ್ರ ಅವರೇ ನಿಮಗೂ ಕೂಡ ಈ ಎಲ್ಲ ಅವಕಾಶಗಳಿದೆ ಇಡೀ ನಮ್ಮ ಕಾರ್ಯಕರ್ತರ ಸಮೂಹ ನಿಮ್ ಜೊತೆಗೆ ನಿಲ್ತದೆ ಈ ಹೋರಾಟವನ್ನು ಮುಂದುವರಿಸಿ ನೀವು ಮಾಡಿದಂತ ಪ್ರವಾಸ ನಾನು ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದೆ ನಲವತ್ತೊಂದು ಸಾವಿರ ಕಿಲೋಮೀಟರ್ ನಾಲ್ಕು ತಿಂಗಳಲ್ಲಿ ಓಡಾಡಿದ್ದಾರೆ ಅಂತ ಒಂದು ಲಕ್ಷದ ಮೂವತ್ತಾರು ಸಾವಿರ ಕಿಲೋಮೀಟರ್ ಈ ಪುಣ್ಯಾತ್ಮ ಓಡಾಡಿದ್ದಾರೆ ಈ ವಯಸ್ಸಿನಲ್ಲಿ ಒಂದು ದಿನ ಅಧ್ಯಕ್ಷ ಆದ ಮೇಲೆ ಮನೆಯಲ್ಲಿ ನಿಲ್ ಕೂರ್ಲಿಲ್ಲ ಅವರಿಗೆ ಲೆಕ್ಕ ಗೊತ್ತಿಲ್ಲ ಬಹುಶಃ ಒಂದು ಲಕ್ಷದ ಮೂವತ್ತಾರು ಸಾವಿರ ಕಿಲೋಮೀಟರ್ ಅದು ವಿಮಾನದಲ್ಲಿ ಹೋಗಿದ್ದು ಇದೆ ರೈಲಲ್ಲಿ ಹೋಗಿದ್ದು ಇದೆ ಕಾರಲ್ಲಿ ಹೋಗಿದ್ದು ಇದೆ ಪಾದಯಾತ್ರೆ ಮಾಡಿದ್ದು ಇದೆ ಹೀಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ ನಾವು ಅವ್ರ ಜೊತೆ ಕೈ ಜೋಡಿಸೋಣ ನಾನು ಇಷ್ಟೇ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ ಈಗ ಅಧಿಕಾರದಲ್ಲಿರುವ ನಮ್ಮ ಪಕ್ಷದ ಶಾಸಕ ಸ್ನೇಹಿತರು ಮತ್ತು ಲೋಕಸಭಾ ಸದಸ್ಯರು ಧ್ವನಿ ಎತ್ತಿ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲಿ ಅಂತೇಳಿ ಹೇಳ್ತಾ ಅದಕ್ಕೆ ಹೊರಗಡೆಯಿಂದ ಪಕ್ಷದ ಎಲ್ಲ ರೀತಿಯ ಸಹಕಾರ ಪಕ್ಷ ಕೊಡ್ತದೆ ನಾನು ಹೇಳಿದಂತ ಅನೇಕ ಇನ್ನೂ ಹತ್ತಾರು ಉದಾಹರಣೆಗಳು ನಿಮ್ಮ ಹತ್ರ ಇದಾವೆ ಅವನು ವಿಸ್ತರಿಸಿ ಈ ಉಸ್ತುವಾರಿ ಸಚಿವರ ಬಗ್ಗೆ ಯಾರು ಮಾತು ಹೇಳಬೇಕು ಏನೋ ನೋಡಿ ಇವರು ಉಸ್ತುವಾರಿ ಸಚಿವರು ಶಿಕ್ಷಣ ಸಚಿವರು ಆದ್ರೆ ನಮ್ಮ ಸಾಗರ ತಾಲೂಕಿನಲ್ಲಿ ಬರೀ ಮೂರು ಪಂಚಾಯತ್ ಹೊಳೆ ಆಚಿಗೆ ಅಂತ ಹೇಳ್ತೇವೆ ನಾವು ತುಮ್ರಿ ಭಾಗದಲ್ಲಿ ನಲವತ್ ಮೂರು ಶಾಲೆಗಳನ್ನ ಮುಚ್ಚಿಸಿದ್ದಾರೆ ಬಂದಾಗಿದೆ ಶಾಲೆ ಇವ್ರದ್ದು ಸಾಧನೆ ಇದು ಅದನ್ನು ಕೇಳಿದ ಕೂಡ ಹಾಲಪ್ಪ ಹಲ್ವಾಗ ಹೇಳಿ ಅಂತ ನಾನು ನಲವತ್ತಾರು ಸಾವಿರ ಓಟ ಗೆದ್ದಿದ್ದೇನೆ ನನಗೇನು ಹೇಳೋದು ಅದೇ ಗೆದ್ದೋರಿಗೆ ಕೇಳ್ಬೇಕು ಸ್ವಾಮಿ ಸೋತವರಿಗೆ ಏನು ಕೇಳೋದು ಸೋತವರು ಹೋರಾಟ ಮಾಡ್ತೇವೆ ಇವತ್ತು ಬೆಳಗ್ಗೆ ಜ್ಞಾನೇಂದ್ರ ಅವರು ಹೋರಾಟ ಮಾಡಿ ಬಂದ್ರು ನಾವು ಸಾಗರ ಅನಂತಪುರ ಆಸ್ಪತ್ರೆಗೆ ಹೋಗಿ ಬಂದ್ವಿ ಅಲ್ಲಿ ಡಾಕ್ಟರ್ ಇಲ್ಲ ಅಲ್ಲಿ ಒನ್ ನಾಟ್ ಏಟ್ ಪುಣ್ಯಾತ್ಮ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾವೆ ರಾಮುಲು ಆರೋಗ್ಯ ಸಚಿವರಾಗಿದ್ದಾಗ ಒನ್ ನಾಟ್ ಏಟ್ ಬಂತು ಈ ರಾಜ್ಯಕ್ಕೆ ಅನಂತಪುರಕ್ಕೂ ಬಂದಿತ್ತು ಎಲ್ಲಿದೆ ಅನಂತಪುರದಲ್ಲಿ ಎಲ್ಲಿದೆ ಒನ್ ನಾಟ್ ಏಟ್ ಜಿಲ್ಲಾ ಉಸ್ತುವಾರಿ ಸಚಿವರ ಇದು ನಿಮಗೆ ಬರೋದಿಲ್ವಾ ಎಲ್ಲವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಿಸಬೇಕು ಆಡಳಿತ ಮಾಡಬೇಕು ತಂದೆ ಹೆಸರು ಹೇಳಿ ಆಡಳಿತ ಮಾಡೋದು ಅಷ್ಟೇ ಅಲ್ಲ ತಂದೆ ಬಗ್ಗೆ ಎಲ್ರಿಗೂ ಗೌರವ ಇದೆ ಅದು ನೀವು ಮಾಡಿದ ಏನು ಕೆಲಸ ಸೊರಬದಲ್ಲಿ ಐದು ಕ್ಲಬ್ ಓಪನ್ ಮಾಡಿದ್ದಾರೆ ಹೇಳಿದ್ರೆ ನಿಂದು ವೈಸ್ಟೋರ್ ಎಷ್ಟಿದೆ ಹಲಪ್ಪ ಅಂತಾರೆ ನಂದು ಯಾವ್ದು ವಯಸ್ ಸ್ಟೋರ್ ಇಲ್ಲ ನನ್ನ ಕುಟುಂಬದವ್ರು ಮೂರು ಬೆಂಗ್ಳೂರ್ನಾಗ ಮಾಡ್ತಾರೆ ಅದು ಲೈಸೆನ್ಸ್ ಬಿ ಕಟ್ಟಿ ಮಾಡ್ತಾ ಇದೀವಿ ಕ್ಲಬ್ ನಡೆಸೋದಕ್ಕೆ ಕ್ಲಬ್ ನಡೆಸೋದಕ್ಕೆ ಅದು ಅದನ್ನ ಸಮರ್ಥ ಮಾಡಿಕೊಳ್ತಾರಲ್ಲ ಇವ್ರಿಗೆ ಏನ್ ಹೇಳಬೇಕು ಇಷ್ಟನ್ನು ಹೇಳಿ ಯಾವುದೇ ನಾ ದೇವಸ್ಥಾನಕ್ಕೆ ಹೋಗಲ್ಲ ನಾನು ಯಾವುದೇ ದುಡ್ಡು ಕೊಡಲ್ಲ ಅಂತಾರೆ ಮತ್ತೆಂಥದ್ದು ಸಿಗಂಧೂರು ದೇವಸ್ಥಾನ ಒಂದು ತಿಂಗಳು ಒಳಗೆ ಹಾಳು ಮಾಡೋದು ಹೇಗೆ ಅಂತ ನನಗೆ ಹೇಳ್ತೇನೆ ಅಂತಾರೆ ಮಾತಾಡದೆ ಕೈ ಕುಣಿಸ್ತಾರೆ ಕೈ ಕುಣಿಸೋದು ಅಂದ್ರೆ ನಮ್ಮ ಬಾಸೆಯಲ್ಲಿ ಹಿಂಗೆ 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 ಅಂತ ಹೆದರ್ಸೋದು ಯಾರು ಹೆದರಲ್ಲ ಇವರೇ ಎಂತೆಂಥದೋ ನೋಡಿ ಆಗಿದೆ ಇನ್ಯಾರು ಹೆದರ್ತಾರೆ ಮೊದಲು ರೈತರ ಕಡೆ ಗಮನ ಹರಿಸಿ ಜಿಲ್ಲೆಯ ಸಮಸ್ಯೆಗಳು ಗಮನ ಹರಿಸಿ ಜಿಲ್ಲೆಗೆ ಏನಾದರೂ ಕೊಡುಗೆಯನ್ನು ತಗೊಬನ್ನಿ ಜಿ ಇಲ್ಲಿ ಕೊಡುಗೆಯನ್ನು ಕೊಟ್ಟು ನಿಟ್ಟು ಅಂತ ಲೋಕಸಭಾ ಸದಸ್ಯರು ಇದ್ದಾರೆ ಹೀಗೆ ಹತ್ತು ಹಲವು ವಿಷಯಗಳಿದ್ದರೂ ಸಾಕಷ್ಟು ಸಮಯ ನಾನೇ ತೆಗೆದುಕೊಂಡಿದ್ದೇನೆ ಇನ್ನು ಹಲವರು ಮಾತಾಡೋದಿದ್ದರೆ ಅವರಿಗೆ ಅವಕಾಶ ಮಾಡಿಕೊಟ್ಟು ನಾನು ಮಾತು ಮುಗಿಸ್ತೇನೆ ಎಲ್ರಿಗೂ ನಮಸ್ಕಾರಗಳು